ಸರ್ ನಮಸ್ತೆ. ಇದು Malavalli to Kollegal national highway. ಈ ಹೈವೇಗೆ ಹೊಂದಾಣಿಕೆ ಆದಂಗೆ ಕಮರ್ಷಿಯಲ್ ಜಾಗ ಮೂವತ್ತೊಂದು ಕುಂಟೆ. ಮೂವತ್ತೊಂದು ಕುಂಟೆ ಕಮರ್ಷಿಯಲ್ ಜಾಗ, ಸುತ್ತ ಫೆನ್ಸ್ ಆಗಿದೆ. ಹದ್ಬಸ್ತು ಪೋಡಿಯಾಗಿ ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಪ್ರಾಪರ್ಟಿ ಇದು. ನ್ಯಾಷನಲ್ ಹೈವೇಗೆ ನಿಮಗೆ ನೂರ ಇಪ್ಪತ್ತೈದು ಅಡಿ ಬರ್ತದೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ಕಮರ್ಷಿಯಲ್ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಇದೆ ಜಾಗ. ಮಳವಳ್ಳಿ ಟೌನಿಂದ ಕೇವಲ ಮೂರೇ ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ ನೂರು ಕಿಲೋಮೀಟ್ರು, ಮೈಸೂರಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಕಮರ್ಷಿಯಲ್ಗಾಗುವಂಥ ಪ್ರಾಪರ್ಟಿ ಇದು. ನ್ಯಾಷನಲ್ ಹೈವೇಗೆ, ಇದು ನ್ಯಾಷನಲ್ ಹೈವೇ, ಹೈವೇಗೆ ನಿಮಗೆ ನೂರಿಪ್ಪತ್ತೈದು ಅಡಿ ಬರ್ತದೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C K property ಸಂಪರ್ಕಿಸಿ. ನಮಸ್ತೆ.